ಸಿಬಿಐ ಬಲೆಗೆ ಸಿಕ್ಕಿಬಿದ್ದ ಅಂತಾರಾಷ್ಟ್ರೀಯ ಕಳ್ಳರು. ಸೈಬರ್ ವಂಚಕರ ಜಾಲಕ್ಕೆ ಬೆಂಗಳೂರೇ ಹೆಡ್ ಆಫೀಸ್. ಆಪರೇಷನ್ ಚಕ್ರದಡಿ ಏಕಕಾಲದಲ್ಲಿ ಸಿಬಿಐ ದಾಳಿ. ರಾಜಧಾನಿ Bengaluru ಉದ್ಯೋಗ ಅರಸಿ ಬಂದ ಅನೇಕ ಜನರಿಗೆ ಕೆಲಸ ಕೊಟ್ಟು ಜೀವನ ರೂಪಿಸಿಕೊಳ್ಳಲು ದಾರಿಯಾಗಿದೆ. ಹೀಗಾಗಿ Bengaluru ಗೆ ಅನೇಕ ದೇಶ, ರಾಜ್ಯ, ಜಿಲ್ಲೆಗಳಿಂದ ಜನರು ಬಂದು ನೆಲೆಸ್ತಾ ಇದ್ದಾರೆ. ಆದರೆ ಕೆಲ ದುಷ್ಕರ್ಮಿಗಳು ಲಕ್ಷಾಂತರ ಜನರಿಗೆ ಜೀವನ ನೀಡಿದ ಈ Bengaluru ಲ್ಲೇ ಸೈಬರ್ ಕ್ರೈಮ್ ಜಾಲದ ಕಾಲ್ ಸೆಂಟರ್ ತೆರೆದು ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದಾರೆ. ಹಾಗಾದ್ರೆ ಅವ್ರು ಯಾರು? Bengaluru ಅನ್ನೇ ಕೇಂದ್ರ ಸ್ಥಳವನ್ನಾಗಿಸಿಕೊಂಡಿದ್ಯಾಕೆ? ತನಿಖೆಯಲ್ಲಿ ಏನೆಲ್ಲ ಬಯಲಾಯಿತು ಅನ್ನುವ ಕಂಪ್ಲೀಟ್ ಡೀಟೇಲ್ಸ್ ತಿಳಿಯೋಣ ಬನ್ನಿ. ರಾಜಧಾನಿಯಲ್ಲಿ ಸೈಬರ್ ಕ್ರೈಮ್ ಜಾಲದ ಕಾಲ್ ಸೆಂಟರ್ ತೆರೆದು ಅಮೆರಿಕನ್ನರನ್ನ ವಂಚನೆಯ ಬಲೆಗೆ ಬೀಳಿಸ್ತಾ ಇದ್ದ ಗ್ಯಾಂಗ್ ಪೊಲೀಸರಿಗೆ ಸಿಕ್ಕಿಬಿದ್ದ ಬೆನ್ನಲ್ಲೇ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಸೈಬರ್ ವಂಚನೆ ಜಾಲವನ್ನ ಸಿಬಿಐ ಪತ್ತೆ ಹಚ್ಚಿದೆ. ಆನ್ಲೈನ್ ವಂಚನೆಗೆ ಸೈಬರ್ ಕಳ್ಳರು Bengaluru ಅನ್ನೇ ಕೇಂದ್ರ ಸ್ಥಳವನ್ನಾಗಿಸಿಕೊಂಡಿರುವ ಆಘಾತಕಾರಿ ವಿಚಾರ ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ. ಆಪರೇಷನ್ ಚಕ್ರ ಹೆಸರಿನಡಿ ಸಿಬಿಐ ಸೈಬರ್ ವಂಚನೆ ಜಾಲ ಭೇದಿಸಲು ದೇಶದಾದ್ಯಂತ ಶೋಧ ಕಾರ್ಯಾಚರಣೆ ಕೈಗೊಂಡಿದೆ. ಈ ವೇಳೆ ಕರ್ನಾಟಕ, ತಮಿಳುನಾಡು ಹಾಗೂ ಕೇರಳದ ವಿವಿಧೆಡೆ ಏಕಕಾಲದಲ್ಲಿ ದಾಳಿ ನಡೆಸಿ ಜಾಗತಿಕ ನಂಟು ಹೊಂದಿದ್ದ ಮೂವರು ಸೈಬರ್ ಖದೀಮರನ್ನ ಬಂಧಿಸಿದೆ. ಸೈಬರ್ ವಂಚನೆಗೆ ಸಿಲಿಕಾನ್ ಸಿಟಿ Bengaluru ನ್ನ ಕೇಂದ್ರ ಸ್ಥಾನ ಎಂದು ಆಯ್ಕೆ ಮಾಡಿಕೊಂಡಿರುವ ವಂಚಕರ ಬಗ್ಗೆ ಕೇಂದ್ರ ಗೃಹ ಸಚಿವಾಲಯದಡಿ ಕಾರ್ಯನಿರ್ವಹಿಸ್ತಾ ಇರುವ ಭಾರತೀಯ ಸೈಬರ್ ಅಪರಾಧ ಸಮನ್ವಯ ಕೇಂದ್ರ ಮಾಹಿತಿ ನೀಡಿದೆ. ಆ ಮಾಹಿತಿಯ ಆಧಾರದ ಮೇಲೆ ಸಿಬಿಐ ಅಧಿಕಾರಿಗಳು ಪ್ರಕರಣ ದಾಖಲಿಸಿಕೊಂಡು ಅಕ್ಟೋಬರ್ ಹದಿನಾಲ್ಕರಂದು ದಾಳಿ ನಡೆಸಿತ್ತು. ನಗರದಲ್ಲಿ ಹಲವು ಕಂಪನಿ ತೆರೆದುಕೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಂಚಿಸ್ತಾ ಇದ್ದ ಜಾಲ ಬಯಲಾಗಿದೆ. ಸೈಬರ್ ವಂಚನೆಯ ಮೂಲಕ ಬರುವ ನೂರಾರು ಕೋಟಿ ಹಣವನ್ನ ಕ್ರಿಪ್ಟೋ ಕರೆನ್ಸಿ ಹಾಗೂ ವಿದೇಶಿ ವಿನಿಮಯ ಕೇಂದ್ರಗಳ ಮೂಲಕ ವಿದೇಶಗಳಿಗೆ ಹಣ ವರ್ಗಾಯಿಸಿ ಬ್ಲ್ಯಾಕ್ ಮನಿಯನ್ನ ವೈಟ್ ಮನಿಯನ್ನಾಗಿಸಿಕೊಳ್ತಾ ಇದ್ರು ಎಂಬ ಸಂಗತಿಯನ್ನ ಕೂಡ ಸಿಬಿಐ ಬಹಿರಂಗಪಡಿಸಿದೆ. ಆರೋಪಿಗಳು ದೇಶದಾದ್ಯಂತ ಸಾವಿರಾರು ಜನರನ್ನ ಆನ್ಲೈನ್ನಲ್ಲಿ ಪಾರ್ಟ್ ಟೈಮ್ ಉದ್ಯೋಗ ಹಾಗೂ ಹೂಡಿಕೆ ಹೆಸರಿನಲ್ಲಿ ವಿವಿಧ ಸ್ಕೀಮ್ಗಳಲ್ಲಿ ಹಣದ ಆಸೆ ತೋರಿಸಿ ವಂಚಿಸ್ತಾ ಇರುವುದು ಪತ್ತೆಯಾಗಿದೆ. ಸಾಮಾಜಿಕ ಜಾಲತಾಣವನ್ನ ಪ್ರಮುಖ ವೇದಿಕೆಯನ್ನಾಗಿ ಮಾಡಿಕೊಂಡಿರುವ ವಂಚಕರು ವಿದ್ಯಾವಂತ ಯುವಕ ಯುವತಿಯರಿಗೆ ಉದ್ಯೋಗ ಕಲ್ಪಿಸಿಕೊಡುವ ಹೆಸರಿನಲ್ಲಿ ನಕಲಿ ಕಂಪನಿಗಳ ನಿರ್ದೇಶಕರನ್ನಾಗಿ ನೇಮಿಸಿಕೊಂಡು ವಂಚನೆ ಮಾಡ್ತಿದ್ದಾರೆ. ಹಾಗಾದ್ರೆ ವಂಚನೆ ಹೇಗೆ? ಟೆಲಿಗ್ರಾಮ್, ವಾಟ್ಸ್ಆಪ್ ಸೇರಿ ಹಲವು ಸಾಮಾಜಿಕ ಜಾಲತಾಣಗಳ ಮೂಲಕ ಜನರನ್ನ ಸಂಪರ್ಕಿಸಿ ಅವರ ಬ್ಯಾಂಕ್ ಕೆವೈಸಿ ದಾಖಲೆ ಪಡಿತಾ ಇದ್ರು. ಆ ದಾಖಲೆ ಹೆಸರಿನ ಮೇಲೆ ನಕಲಿ ಪ್ರೊಫೈಲ್, ನಕಲಿ ಕಂಪನಿಗಳ ಹೆಸರಿನಲ್ಲಿ ಬ್ಯಾಂಕ್ ಖಾತೆ ತೆರೆಯಲು ಬಳಸ್ತಾ ಇದ್ರು. ಸೈಬರ್ ವಂಚನೆಯಿಂದ ಬಂದ ಕೋಟ್ಯಾಂತರ ರೂಪಾಯಿಗಳನ್ನ ಯುಪಿಐ ಮತ್ತು ಕ್ರಿಪ್ಟೋ ಕರೆನ್ಸಿ ವಿನಿಮಯ ಕೇಂದ್ರಗಳ ಮೂಲಕ ವರ್ಗಾವಣೆ ಮಾಡಿಕೊಳ್ತಾ ಇರುವ ಆತಂಕಕಾರಿ ವಿಷಯ ಗೊತ್ತಾಗಿದೆ.
ಆನ್ಲೈನ್ ಜೂಜಾಟ, ಹೂಡಿಕೆ ಸೇರಿದಂತೆ ಕೆಲವು ದೇಶಗಳು ಅಕ್ರಮ ದಂಧೆಯನ್ನ ಖಾಸಗಿ ಸಹಭಾಗಿತ್ವದಲ್ಲಿ ನಿಯಂತ್ರಣ ಮಾಡ್ತಾ ಇವೆ. ಆ ದೇಶದ ಸಂಸ್ಥೆಗಳ ಸಹಕಾರದಲ್ಲಿಯೇ ವಂಚನೆಯಿಂದ ಬಂದ ಹಣದ ಒಂದು ಭಾಗವನ್ನ ಚಿನ್ನ ಅಥವಾ ಕ್ರಿಪ್ಟೋ ಕರೆನ್ಸಿ ರೂಪದಲ್ಲಿ ಪರಿವರ್ತಿಸಿ ವಿದೇಶಗಳಿಗೆ ಕಳಿಸ್ತಾ ಇರುವುದಾಗಿ ಸಿಬಿಐ ತಿಳಿಸಿದೆ. ಸೈಬರ್ ವಂಚನೆಯಲ್ಲಿ ತೊಡಗಿರುವ ವಿದೇಶಿ ವಂಚಕರ ಜಾಡು ಪತ್ತೆ ಹಚ್ಚಲು ಸಿಬಿಐ ಮುಂದಾಗಿದೆ. ವಂಚನೆಯ ಹಣವನ್ನ ಯಾವ್ಯಾವ ಮಾದರಿಯಲ್ಲಿ ವಿನಿಮಯ ಮಾಡಿಕೊಂಡು ಭಾರತಕ್ಕೆ ವರ್ಗಾಯಿಸಿಕೊಳ್ತಾ ಇದ್ರು ಎಂಬುದನ್ನ ಪತ್ತೆ ಹಚ್ಚುವ ಉದ್ದೇಶಕ್ಕಾಗಿ ಆಪರೇಷನ್ ಚಕ್ರ ಹೆಸರಿನಡಿ ಸಿಬಿಐ ಕಾರ್ಯಾಚರಣೆ ನಡೆಸಿದೆ.